ಗ್ರಾಮೀಣ ಪ್ರದೇಶ ಹಾಗೂ ರೈತರ ಪಂಪ್ಸೆಟ್ಗಳಿಗೆ ಸಮರ್ಪಕ ವಿದ್ಯುತ್ ಪೂರೈಕೆಗೆ ಆಗ್ರಹಿಸಿ ಬೆಸ್ಕಾಂ ಉಪ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿರುವ ಘಟನೆ ಶಿರಾ ತಾಲೂಕಿನ ಬುಕ್ಕಾಪಟ್ಟಣದಲ್ಲಿ ನಡೆದಿದೆ. ತಾಲೂಕಿನ ಬುಕ್ಕಾಪಟ್ಟಣ ಹೋಬಳಿ ವ್ಯಾಪ್ತಿಯ ಗ್ರಾಮೀಣ ಭಾಗದಲ್ಲಿ ಸಮರ್ಪಕ ವಿದ್ಯುತ್ ಪೂರೈಕೆ ಇಲ್ಲದೆ ರೈತರು ಪ್ರತಿನಿತ್ಯ ಪರದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಬಗ್ಗೆ ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ನಮ್ಮ ಹೆಸರು ದಯಾನಂದ ಅಂತ, ಅಂಬಾರ್ಪುರ ಗ್ರಾಮದವರು. ಇಲ್ಲಿ ಬುಗವಣದ ಹತ್ರ ಕರೆಂಟ್ ಪ್ರಾಬ್ಲಮ್ ಅಂತ KEB IP setting problem ಬಂದಿದ್ದೀವಿ. ಒಬ್ಬರೇ ಒಬ್ರು ಅಧಿಕಾರಿನೇ ಆಗಲಿ ಇನ್ನೊಬ್ಬರೇ ಆಗಲಿ ಬಂದು ಇನ್ನೂ ಕೇಳಿಲ್ಲ. ಇಲ್ಲೇ ಜನಗಳೆಲ್ಲ ಸೇರ್ಕೊಂಡು ಅಡುಗೆ ಮಾಡಿಸ್ಕೊಂಡು ಎಲ್ಲ ಉಪವಾಸ ಇದೀವಿ ಅಂತ ಅಡುಗೆ ಮಾಡಿಸ್ಕೊಂಡು ಧರಣಿ ಕುಂತಾರೆ. ಎಸ್ಒ ಬಂದವ್ರು ಒಳಗೆ ಹೋದಾರೆ, ಅವರು ಆಚೆಗೆ ಬಂದು ರೈತರ ಕಷ್ಟ ಏನಂತ ಕೇಳಿಲ್ಲ. AWಗೂ AEಗೂ ಫೋನ್ ಮಾಡಿದೀವಿ, SO ಕಡೆಯಿಂದ ಫೋನ್ ಮಾಡಿಸ್ರಿಂದಾರೆ, MLA ಸಾಹೇಬ್ರಿಗೂ ಫೋನ್ ಮಾಡೈತೆ, ಇನ್ನೂ ಒಬ್ರು ಇಲ್ಲಿ ಸ್ಪಂದಿಸಿಲ್ಲ. ಇದರಿಂದ ಇಲ್ಲೆಲ್ಲ ಧರಣಿ ಕುಂತಾರೆ. ಯಾವುದೇ ಅಧಿಕಾರಿ ಇದಕ್ಕೆ ಬೇಕಾಗಿರೋ ಸ್ಪಂದಿಸೋ ಅಧಿಕಾರಿ ಬಂದು ಇಲ್ಲಿ ಕೇಳಬೇಕು ಅಂತ ಕೇಳ್ಕೊಂತ ಇದೀವಿ. ನಮ್ಮ ಸಮಸ್ಯೆ IP setting problem, ಕರೆಂಟಿನ ಪ್ರಾಬ್ಲಮ್ಮು. ಕೊಡ್ತಾರೆ, ಅರ್ಧ ಗಂಟೆ ವೋಲ್ಟೇಜ್ ತೆಗಿತಾರೆ, ವೋಲ್ಟೇಜ್ ಡ್ರಾಪ್ ಆಗ್ತೈತೆ, ಅರ್ಧ ಗಂಟೆ ಕೊಡ್ತಾರೆ, ಮತ್ತೆ ತೆಗಿತಾರೆ, ಮತ್ತೆ ಕೊಡ್ತಾರೆ. ಮನ್ಸಿಗೆ ಬಂದ ಕರೆಂಟ್ ಕೊಡ್ತಾರೆ, 1 ಅವರ್ ಕೊಡ್ತಾರೆ, ತೆಗಿತಾರೆ. ಇದೇ ಸಮಸ್ಯೆ ನಮ್ದು.